ಪೆರಿಫೆರಲ್ ರಿಂಗ್ ರಸ್ತೆಯ ವಿವಾದ ಮುಗಿಯೋ ಲಕ್ಷಣಗಳು ಕಾಣ್ತಾ ಇಲ್ಲ. ಅನ್ನದಾತರು ಇದೀಗ ಅವ್ಯವಸ್ಥೆಯ ವಿರುದ್ಧ ಸಿಡಿದೇಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಡಿಎ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದಿದ್ದಾರೆ ಅನ್ನದಾತರು. 19 ವರ್ಷಗಳಾದ್ರೂ ಕೂಡ ನಮಗೆ ಪರಿಹಾರ ಸಿಕ್ಕಿಲ್ಲ, ಬಿಡಿಎ ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ ಹೀಗಂತ ಅನ್ನದಾತರು. 2005-6ರಲ್ಲಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿತ್ತು ಬಿಡಿಎ, ಪರಿಹಾರನೂ ಇಲ್ಲ, ರಸ್ತೆ ಕೂಡ ನಿರ್ಮಿಸಿಲ್ಲ ಅಂತ ಹೇಳಿ ಬಿಡಿಎ ಕಾಲಹರಣದ ವಿರುದ್ಧ ಅನ್ನದಾತರು ಇದೀಗ ಸಿಡಿದೆದ್ದಿದ್ದಾರೆ. 19 ವರ್ಷದಿಂದ ಆಮೆಗತಿಯಲ್ಲಿ ಸಾಗ್ತಾ ಇದೆ ಯೋಜನೆ, ಪರಿಹಾರ ಯಾವಾಗ ಅನ್ನೋ ಪ್ರಶ್ನೆಗೆ ಈ ದಿನದವರೆಗೂ ಉತ್ತರ ಲಭ್ಯವಾಗಿಲ್ಲ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ತುಮಕೂರು ರಸ್ತೆಯಿಂದ ಹೊಸೂರು ರಸ್ತೆವರೆಗೆ 65 ಹಳ್ಳಿಗಳ ಸರಿಸುಮಾರು 2560 ರೈತರಿಂದ ಜಮೀನನ್ನ ಪಡೆಯೋಕೆ ಅಧಿಸೂಚನೆ ಹೊರಡಿಸಲಾಗಿತ್ತು. ಬಿಡಿಎ ಅಧಿಕಾರಿಗಳು ಟೆಂಡರ್ ಪ್ರಕ್ರಿಯೆಯಲ್ಲಿ ಕಾಲಹರಣ ಮಾಡಿದ್ದಾರೆ ಅನ್ನೋ ಆರೋಪ. ಹಳೆಯ ಬ್ರಿಟಿಷ್ ಆಕ್ಟ್ ಪ್ರಕಾರ ರೈತರಿಗೆ ಭೂಮಿ ಪರಿಹಾರ ನೀಡೋಕ್ ಮುಂದಾಗಿತ್ತು ಬಿಡಿಎ. ಆದ್ರೆ 2013ರ ಆಕ್ಟ್ ಪ್ರಕಾರವೇ ಭೂ ಪರಿಹಾರಕ್ಕೆ ಪಟ್ಟು ಹಿಡಿದಿದ್ದಾರೆ ರೈತರು. ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳಿ ಇದೀಗ ಕಿಡಿಕಾರ್ಲಾಗ್ತಿದೆ. ಒಂದ್ ಕಡೆ ರಸ್ತೆನೂ ಇಲ್ಲ, ಮತ್ತೊಂದ್ ಕಡೆ ರೈತರಿಗೆ ಪರಿಹಾರ ಕೂಡ ಇಲ್ಲ ಅನ್ನೋ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಒಂದು 15-20 ವರ್ಷದಿಂದ ಮುಂಚೆ ಪೂಜೆ ಮಾಡಿದ್ರು ಈ ರೋಡ್ಗೆ ಮಾಡ್ತೀವಿ ಅಂತ. ಈ ಭಾಗದ MLA ಅವರು ಎಸ್ ಸಿ ಸೋಮಶೇಖರ್ ಅವರು ಪೂಜೆ ಮಾಡಿದ್ರು. ಆದರೆ ಅವ್ರು ಎಲ್ಲಿ ಹೋದ್ರು ಅಂತಲೇ ಗೊತ್ತಿಲ್ಲ. 20 ವರ್ಷ ಆಯಿತು, ಈ ರೋಡ್ ಹಿಂಗೆ ಇದೆ. ಮಳೆ ಬಂದರೆ ಈ ಬ್ರಿಡ್ಜ್ ಏನೋ ಹೊಸ್ದಾಗಿ ಮಾಡಿದ್ದಾರೆ, ಅದೇನೋ ಹೈಟ್ ಮಾಡಿಲ್ಲ ಅಂತ ಅದನ್ನು ಸ್ಟಾಪ್ ಮಾಡಿದ್ದಾರೆ. ವೆಹಿಕಲ್ ತುಂಬ ಹೆವಿ ವೆಹಿಕಲ್ ತುಂಬ ಜಾಸ್ತಿ ಆಗಿದೆ. ಅದರಿಂದ ತುಂಬ ಧೂಳು, ಈ ಕಾಯಿಲೆ, ಈ ಗಾಡಿಗಳು ರಿಪೇರಿ ಆಗೋದು, ಹಳ್ಳದಲ್ಲಿ ಬೀಳೋದು, ಇದೆಲ್ಲ ತುಂಬ ಸಮಸ್ಯೆಗಳಾಗಿದೆ. ಇಲ್ಲಿಂದ ಹಿಡಿದು ಈ ಮೋರಿಂದ ಆದಮೇಲೆ ಕ್ಷೇತ್ರ ಬೇರೆ ಇರುತ್ತೆ, ಇದು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಕೆಂಗೇರಿ ಗಂಟನೂ ಇದೇ ಸಮಸ್ಯೆ. 20 ವರ್ಷ ಆಯಿತು ಸರ್ ಸ್ಯಾಂಕ್ಷನ್ ಆಗಿ. ಆ ದುಡ್ಡು ಎಲ್ಲೋಯ್ತು ಅಂತ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ 950 ಕೋಟಿ ಅಂತ ಏನೋ ಸ್ಯಾಂಕ್ಷನ್ ಆಗಿದೆ ನಮಗೆ ತಿಳಿದ ಮಟ್ಟಿಗೆ. ನಾವಿಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನೋಡ್ತಾ ಇರ್ತೀವಿ. ಈ ಥರ ಎಲ್ಲ ಸಮಸ್ಯೆ ಇದೆ ಸರ್. ಸರ್, ಒಂದು
Bengaluru ಬಿಸ್ನೆಸ್ ಕಾರಿಡಾರ್ ರಸ್ತೆ ಇನ್ನೂ ಉದ್ಘಾಟನೆ ಆಗಿಲ್ಲ, ಇನ್ನೂ ಕಾಮಗಾರಿ ಮುಗ್ದಿಲ್ಲ. ಸುಮಾರು 19 ವರ್ಷಗಳಾಯ್ತು. ಆದ್ರೆ ರೈತರು ಏನು ಭೂಮಿ ಕೊಟ್ಟಿದ್ರು ಅವರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. 19 ವರ್ಷದಿಂದ ಇನ್ನೂ ಕೋರ್ಟಿಗೆ ಅಲ್ದಾಡ್ತಿದ್ದಾರೆ, ಬಿಡಿಎಗೆ ಕಚೇರಿಗೆ ಅಲ್ದಾಡ್ತಿದ್ದಾರೆ, ಇನ್ನೂ ಸರಿಯಾಗಿ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಇಲ್ಲಿ ರೈತರು ಇದ್ದಾರೆ, ಭೂಮಿ ಕೊಟ್ಟರು ಇದ್ದಾರೆ. ಶ್ರೀನಿವಾಸ್ ಅವ್ರು ಅವರೇ ಮಾತಾಡ್ತೀನಿ. ಸರ್, 19 ವರ್ಷ ಆಯ್ತು, ನೀವು ಸಹ ಸುಮಾರು 1008 ಎಕರೆ ಸುಮಾರು ರೈತರು ಕೊಟ್ಟಿದ್ದಾರೆ, ಇನ್ನೂ ಪರಿಹಾರ ಸಿಕ್ಕಿಲ್ಲ ಸರ್.
ಸರ್, ಈಗ ಇಲ್ಲಿಗೆ 19 ವರ್ಷ ಆಯಿತು. ಏನು ಪ್ರಾಥಮಿಕ ಅಧಿಸೂಚನೆ ಆಗಿ 19 ವರ್ಷ 2560 ಎಕರೆನ ಭೂಸ್ವಾಧೀನ ಮಾಡೋದಕ್ಕೆ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಇದುವರೆಗೂ ಕೂಡ ಎಲ್ಲ ಸರ್ಕಾರಗಳು ಬಂದವು ನಮ್ಮ ಮುಂದೆ, ಅನೇಕ ಸಭೆಗಳಾಯಿತು, ಹೋರಾಟಗಳಾಯಿತು, ಆಹಾರ ದಂಡಿ ಕೂಡ ಆಯಿತು. ಯಾವುದೇ ಸರ್ಕಾರದ ಪ್ರತಿನಿಧಿಗಳಾಗಿರಲಿ ಮತ್ತು BDA ಕಡೆಯಿಂದಾಗಿರಲಿ ಯಾರು ಕೂಡ ಪರಿಹಾರದ ವಿಚಾರವಾಗಿ ಇದುವರೆಗೂ ಕೂಡ ತೀರ್ಮಾನ ಮಾಡಲಿಲ್ಲ. ಈಗೇನಾಗಿದೆ ಅಂತಂದ್ರೆ, ಏನು BDA act ಹೇಳುವಂತೆ ಈಗ 5 ವರ್ಷ ನಂತರ ಏನಾದರೂ ಆ ಅಭಿವೃದ್ಧಿ ಮಾಡಲಿಲ್ಲ ಅಂತಂದ್ರೆ ಆ ಕಾಯ್ದೆನೇ ಸತ್ತೋಗುತ್ತೆ. ಈಗ ಆಲ್ರೆಡಿ 19 ವರ್ಷ ಆಗಿರೋದ್ರಿಂದ BDA ಕಾಯ್ದೆ ಹೇಳೋ ಪ್ರಕಾರನೇ ಇದು ಯೋಜನೆ ಸತ್ತೋಗಿರತಕ್ಕಂಥದ್ದು. ಹಂಗಾಗಿ ಈಗ ನಾವೇನ್ ಮಾಡಿದ್ದೀವಿ, ಏನು ಕೇಂದ್ರ ಸರ್ಕಾರ 2013ರ ಕಾಯ್ದೆ ಪ್ರಕಾರ ಪರಿಹಾರ ಮತ್ತೆ ಪುನರ್ವಸತಿ ಕೊಡಿ ಅಂತಂತೇಳಿ ನಮ್ದು ಅನೇಕ ಬಾರಿ ಒತ್ತಾಯಗಳು ಹೋರಾಟ ಎಲ್ಲ ಮಾಡಿ ಸರ್ಕಾರದ ಮುಂದೆ ಅಹವಾಲನ್ನು ಇಟ್ಟಿದ್ದೇವೆ. ಆದ್ರೂ ಕೂಡ ಸರ್ಕಾರ ತೀರ್ಮಾನ ಮಾಡಲಿಲ್ಲ. ಹಂಗಾಗಿ ಏನಾಗಿದೆ ಅಂತಂದ್ರೆ, ಸರ್ಕಾರಗಳು ಈ ಗೊಂದಲ ನಿಲುವುಗಳನ್ನ ತಗೊಳೋದ್ರಿಂದ ರೈತ ಕುಟುಂಬಗಳು ಇವತ್ತು ದಿವಾಳಿ ಆಗ್ತಾ ಇದ್ದಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಇವತ್ತು ದಿವಾಳಿ ಆಗ್ತಾ ಇದ್ದಾರೆ ಕುಟುಂಬಗಳು.
ಸರ್, ಈಗ ಎಷ್ಟು ಎಕರೆ ಕೊಟ್ಟಿದ್ದಾರೆ ರೈತರು ಅಂತ ಆ ಒಂದು ಭಾಗದ? ಯಾಕಂದ್ರೆ 72 ಕಿಲೋಮೀಟರ್ ರಸ್ತೆ ಆಗ್ಬೇಕಂತೆ, ಯಾಕಂದ್ರೆ ತುಮಕೂರು ಟು ಹೊಸೂರು ಕನೆಕ್ಟ್ ಆಗುತ್ತೆ. ಎಷ್ಟು ಕಿಲೋಮೀಟರ್ ಆಗುತ್ತೆ ಮತ್ತೆ ಎಷ್ಟು ಭೂಮಿ ಕೊಟ್ಟಿದ್ದಾರೆ ರೈತರು ಅಂತ?
ಸರ್, 2006ರಲ್ಲಿ 1810 ಎಕರೆ ಭೂಸ್ವಾಧೀನ ಮಾಡಿದ್ರು. ಮತ್ತೆ 2022ರಲ್ಲಿ ಮತ್ತೆ 650 ಎಕರೆ ಮತ್ತೆ ಅಧಿಸೂಚನೆ ಮಾಡಿದರು. ಆದರೆ ಒಟ್ಟಾರೆ ಏನೀಗಾಗಲೇ ನಾವು ಇಷ್ಟನೇ ಅನೇಕ ಬಾರಿ ಹೋರಾಟಗಳು ಮಾಡಿ ಮನೆ ಕೊಟ್ಟರು ಕೂಡ ಸರ್ಕಾರ ಸ್ಪಂದಿಸಲಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂತಂದ್ರೆ, ಈಗಾಗಲೇ ಸುಮಾರು ಒಂದು 600ರಿಂದ 700 ಜನ ರೈತರು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಪ್ರಕರಣನ ಸಲ್ಲಿಸಿದ್ದೇವೆ. ಇದನ್ನ ಲ್ಯಾಪ್ಸ್ ಆಫ್ ಪ್ರಾಜೆಕ್ಟ್, ಯಾಕಂದ್ರೆ ಸತ್ತೋಗಿರ್ತಕ್ಕಂಥದ್ದನ್ನ ಮತ್ತೆ ಯೋಜನೆ ಮಾಡ್ತಕ್ಕಂಥ
ಅಂದ್ರೆ ಸರ್, NOC ಸರ್ಕಾರಕ್ಕೆ ಏನಂತ ಮನವಿ ಮಾಡಿದ್ರಿ ಈ ಒಂದು ವಿಚಾರಕ್ಕೆ?
ನಮಗೆ ನಾವು ಸರ್ಕಾರ ಕೇಳಿದ್ದೇವೆ, ಯಾವುದೇ ಕಾರಣಕ್ಕೂ ನೀವು ರಸ್ತೆ ಬೇಕಾದ್ರೆ ಮಾಡಿ, ಏನ್ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಭೂಸ್ವಾಧೀನ ಕಾಯ್ದೆ ಪರಿಹಾರ ಹಾಗೂ ಪುನರ್ವಸತಿ ಕಾಯ್ದೆ ಏನಿದೆ ಅದರ ಪ್ರಕಾರ ಪರಿಹಾರ ಕೊಟ್ಟು ಮಾಡೋದಾದ್ರೆ ಮಾಡಿ, ಇಲ್ಲಾಂದ್ರೆ ನಮ್ಗೆ NOC ಕೊಟ್ಬಿಡಿ ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ. ಮತ್ತೆ ಯಾವುದೇ ಕಾರಣಕ್ಕೂ ಇವರು ಬಿಸ್ನೆಸ್ ಕಾರಿಡಾರ್ ಅಂತೇಳಿ ಏನೋ ಒಂದು ಹೊಸ ಹೆಸರು ಇಟ್ಕೊಂಡು ರಿಯಲ್ ಎಸ್ಟೇಟ್ ಮಾಡೋಕೆ ಹೊರಟಿದ್ದಾರೆ. ಮತ್ತೆ ಅದಲ್ಲದೆ ಅಕ್ಕಪಕ್ಕದಲ್ಲಿ ಒಂದು 6 ಕಡೆ ಮತ್ತಷ್ಟು ಭೂಸ್ವಾಧೀನ ಮಾಡ್ಕೊಂಡು ಇವರು ಲೇಔಟ್ಗಳು ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನಾವೆಲ್ಲ ರೈತರುಗಳು ಕೂಡ ಎಲ್ಲ ಗ್ರಾಮ
ಪೆರಿಫೆರಲ್ ರಿಂಗ್ ರಸ್ತೆಯ ವಿವಾದ ಮುಗಿಯೋ ಲಕ್ಷಣಗಳು ಕಾಣ್ತಾ ಇಲ್ಲ. ಅನ್ನದಾತರು ಇದೀಗ ಅವ್ಯವಸ್ಥೆಯ ವಿರುದ್ಧ ಸಿಡಿದೇಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಡಿಎ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದಿದ್ದಾರೆ ಅನ್ನದಾತರು. 19 ವರ್ಷಗಳಾದ್ರೂ ಕೂಡ ನಮಗ್ ಪರಿಹಾರ ಸಿಕ್ಕಿಲ್ಲ, ಬಿಡಿಎ ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ ಹೀಗಂತ ಅನ್ನದಾತರು. 2005-6ರಲ್ಲಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿತ್ತು ಬಿಡಿಎ, ಪರಿಹಾರನೂ ಇಲ್ಲ, ರಸ್ತೆ ಕೂಡ ನಿರ್ಮಿಸಿಲ್ಲ ಅಂತ ಹೇಳಿ ಬಿಡಿಎ ಕಾಲಹರಣದ ವಿರುದ್ಧ ಅನ್ನದಾತರು ಇದೀಗ ಸಿಡಿದೆದ್ದಿದ್ದಾರೆ. 19 ವರ್ಷದಿಂದ ಆಮೆಗತಿಯಲ್ಲಿ ಸಾಗ್ತಾ ಇದೆ ಯೋಜನೆ, ಪರಿಹಾರ ಯಾವಾಗ ಅನ್ನೋ ಪ್ರಶ್ನೆಗೆ ಈ ದಿನದವರೆಗೂ ಉತ್ತರ ಲಭ್ಯವಾಗಿಲ್ಲ.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ತುಮಕೂರು ರಸ್ತೆಯಿಂದ ಹೊಸೂರು ರಸ್ತೆವರೆಗೆ 65 ಹಳ್ಳಿಗಳ ಸರಿಸುಮಾರು 2560 ರೈತರಿಂದ ಜಮೀನನ್ನ ಪಡೆಯೋಕೆ ಅಧಿಸೂಚನೆ ಹೊರಡಿಸಲಾಗಿತ್ತು. ಬಿಡಿಎ ಅಧಿಕಾರಿಗಳು ಟೆಂಡರ್ ಪ್ರಕ್ರಿಯೆಯಲ್ಲಿ ಕಾಲಹರಣ ಮಾಡಿದ್ದಾರೆ ಅನ್ನೋ ಆರೋಪ. ಹಳೆಯ ಬ್ರಿಟಿಷ್ ಆಕ್ಟ್ ಪ್ರಕಾರ ರೈತರಿಗೆ ಭೂಮಿ ಪರಿಹಾರ ನೀಡೋಕ್ ಮುಂದಾಗಿತ್ತು ಬಿಡಿಎ. ಆದ್ರೆ 2013ರ ಆಕ್ಟ್ ಪ್ರಕಾರವೇ ಭೂ ಪರಿಹಾರಕ್ಕೆ ಪಟ್ಟು ಹಿಡಿದಿದ್ದಾರೆ ರೈತರು. ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳಿ ಇದೀಗ ಕಿಡಿಕಾರ್ಲಾಗ್ತಿದೆ. ಒಂದ್ ಕಡೆ ರಸ್ತೆನೂ ಇಲ್ಲ, ಮತ್ತೊಂದ್ ಕಡೆ ರೈತರಿಗೆ ಪರಿಹಾರ ಕೂಡ ಇಲ್ಲ ಅನ್ನೋ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಒಂದು 15-20 ವರ್ಷದಿಂದ ಮುಂಚೆ ಪೂಜೆ ಮಾಡಿದ್ರು ಈ ರೋಡ್ಗೆ, ಮಾಡ್ತೀವಿ ಅಂತ. ಈ ಭಾಗದ MLA ಅವರು ಎಸ್ ಸಿ ಸೋಮಶೇಖರ್ ಅವರು ಪೂಜೆ ಮಾಡಿದ್ರು. ಆದರೆ ಅವ್ರು ಎಲ್ಲಿ ಹೋದ್ರು ಅಂತಲೇ ಗೊತ್ತಿಲ್ಲ. 20 ವರ್ಷ ಆಯಿತು, ಈ ರೋಡ್ ಹಿಂಗೆ ಇದೆ. ಮಳೆ ಬಂದರೆ ಈ ಬ್ರಿಡ್ಜ್ ಏನೋ ಹೊಸ್ದಾಗಿ ಮಾಡಿದ್ದಾರೆ, ಅದೇನೋ ಹೈಟ್ ಮಾಡಿಲ್ಲ ಅಂತ ಅದನ್ನು ಸ್ಟಾಪ್ ಮಾಡಿದ್ದಾರೆ. ವೆಹಿಕಲ್ ತುಂಬ ಹೆವಿ ವೆಹಿಕಲ್ ತುಂಬ ಜಾಸ್ತಿ ಆಗಿದೆ. ಅದರಿಂದ ತುಂಬ ಧೂಳು, ಈ ಕಾಯಿಲೆ, ಈ ಗಾಡಿಗಳು ರಿಪೇರಿ ಆಗೋದು, ಹಳ್ಳದಲ್ಲಿ ಬೀಳೋದು, ಇದೆಲ್ಲ ತುಂಬ ಸಮಸ್ಯೆಗಳಾಗಿದೆ. ಇಲ್ಲಿಂದ ಹಿಡಿದು ಈ ಮೋರಿಯಿಂದ ಆದಮೇಲೆ ಕ್ಷೇತ್ರ ಬೇರೆ ಇರುತ್ತೆ, ಇದು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಕೆಂಗೇರಿ ಗಂಟನೂ ಇದೇ ಸಮಸ್ಯೆ. 20 ವರ್ಷ ಆಯಿತು ಸರ್ ಸ್ಯಾಂಕ್ಷನ್ ಆಗಿ. ಆ ದುಡ್ಡೆಲ್ಲೋಯ್ತು ಅಂತ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ 950 ಕೋಟಿ ಅಂತ ಏನೋ ಸ್ಯಾಂಕ್ಷನ್ ಆಗಿದೆ ನಮಗೆ ತಿಳಿದ ಮಟ್ಟಿಗೆ. ನಾವಿಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನೋಡ್ತಾ ಇರ್ತೀವಿ. ಈ ಥರ ಎಲ್ಲ ಸಮಸ್ಯೆ ಇದೆ ಸರ್. ಸರ್, ಒಂದು
Bengaluru ಬಿಸ್ನೆಸ್ ಕಾರಿಡಾರ್ ರಸ್ತೆ ಇನ್ನೂ ಉದ್ಘಾಟನೆ ಆಗಿಲ್ಲ, ಇನ್ನೂ ಕಾಮಗಾರಿ ಮುಗ್ದಿಲ್ಲ. ಸುಮಾರು 19 ವರ್ಷಗಳಾಯ್ತು. ಆದ್ರೆ ರೈತರು ಏನು ಭೂಮಿ ಕೊಟ್ಟಿದ್ರು ಅವರಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. 19 ವರ್ಷದಿಂದ ಇನ್ನೂ ಕೋರ್ಟಿಗೆ ಅಲ್ದಾಡ್ತಿದ್ದಾರೆ, BDAಗೆ ಕಚೇರಿಗೆ ಅಲ್ದಾಡ್ತಿದ್ದಾರೆ, ಇನ್ನೂ ಸರಿಯಾಗಿ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಇಲ್ಲಿ ರೈತರು ಇದ್ದಾರೆ, ಭೂಮಿ ಕೊಟ್ಟರು ಇದ್ದಾರೆ. ಶ್ರೀನಿವಾಸ್ ಅವ್ರು ಅವರೇ ಮಾತಾಡಿಸ್ತೀನಿ. ಸರ್, 19 ವರ್ಷ ಆಯ್ತು, ನೀವು ಸಹ ಸುಮಾರು 1008 ಎಕರೆ ಸುಮಾರು ರೈತರು ಕೊಟ್ಟಿದ್ದಾರೆ, ಇನ್ನೂ ಪರಿಹಾರ ಸಿಕ್ಕಿಲ್ಲ ಸರ್.
ಸರ್, ಈಗ ಇಲ್ಲಿಗೆ 19 ವರ್ಷ ಆಯಿತು. ಏನು ಪ್ರಾಥಮಿಕ ಅಧಿಸೂಚನೆ ಆಗಿ 19 ವರ್ಷ, 2560 ಎಕರೆನ ಭೂಸ್ವಾಧೀನ ಮಾಡೋದಕ್ಕೆ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಇದುವರೆಗೂ ಕೂಡ ಎಲ್ಲ ಸರ್ಕಾರಗಳು ಬಂದವು ನಮ್ಮ ಮುಂದೆ, ಅನೇಕ ಸಭೆಗಳಾಯಿತು, ಹೋರಾಟಗಳಾಯಿತು, ಆಹಾರದ ಧರಣಿ ಕೂಡ ಆಯಿತು. ಯಾವುದೇ ಸರ್ಕಾರದ ಪ್ರತಿನಿಧಿಗಳಾಗಿರಲಿ ಮತ್ತೆ BDA ಕಡೆಯಿಂದಾಗಿರಲಿ ಯಾರು ಕೂಡ ಪರಿಹಾರದ ವಿಚಾರವಾಗಿ ಇದುವರೆಗೂ ಕೂಡ ತೀರ್ಮಾನ ಮಾಡಲಿಲ್ಲ. ಈಗೇನಾಗಿದೆ ಅಂತಂದ್ರೆ, ಏನು BDA act ಹೇಳುವಂತೆ ಈಗ 5 ವರ್ಷ ನಂತರ ಏನಾದರೂ ಆ ಅಭಿವೃದ್ಧಿ ಮಾಡಲಿಲ್ಲ ಅಂತಂದ್ರೆ ಆ ಕಾಯ್ದೆನೇ ಸತ್ತೋಗುತ್ತೆ. ಈಗ ಆಲ್ರೆಡಿ 19 ವರ್ಷ ಆಗಿರೋದ್ರಿಂದ BDA ಕಾಯ್ದೆ ಹೇಳೋ ಪ್ರಕಾರನೇ ಇದು ಯೋಜನೆ ಸತ್ತೋಗಿರ್ತಕ್ಕಂಥದ್ದು. ಹಂಗಾಗಿ ಈಗ ನಾವೇನ್ ಮಾಡಿದೀವಿ, ಏನು ಕೇಂದ್ರ ಸರ್ಕಾರ 2013ರ ಕಾಯ್ದೆ ಪ್ರಕಾರ ಪರಿಹಾರ ಮತ್ತೆ ಪುನರ್ವಸತಿ ಕೊಡಿ ಅಂತಂತೇಳಿ ನಮ್ದು ಅನೇಕ ಬಾರಿ ಒತ್ತಾಯಗಳು, ಹೋರಾಟ ಎಲ್ಲ ಮಾಡಿ ಸರ್ಕಾರದ ಮುಂದೆ ಅಹವಾಲನ್ನು ಇಟ್ಟಿದ್ದೇವೆ. ಆದ್ರೂ ಕೂಡ ಸರ್ಕಾರ ತೀರ್ಮಾನ ಮಾಡಲಿಲ್ಲ. ಹಂಗಾಗಿ ಏನಾಗಿದೆ ಅಂತಂದ್ರೆ, ಸರ್ಕಾರಗಳು ಈ ಗೊಂದಲ ನಿಲುವುಗಳನ್ನ ತಗೊಳೋದ್ರಿಂದ ರೈತ ಕುಟುಂಬಗಳು ಇವತ್ತು ದಿವಾಳಿ ಆಗ್ತಾ ಇದ್ದಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಇವತ್ತು ದಿವಾಳಿ ಆಗ್ತಾ ಇದ್ದಾರೆ ಕುಟುಂಬಗಳು.
ಸರ್, ಈಗ ಎಷ್ಟು ಎಕರೆ ಕೊಟ್ಟಿದ್ದಾರೆ ರೈತರು ಅಂತ ಆ ಒಂದು ಭಾಗದ? ಯಾಕಂದ್ರೆ 72 ಕಿಲೋಮೀಟರ್ ರಸ್ತೆ ಆಗ್ಬೇಕಿತ್ತು. ಯಾಕಂದ್ರೆ ತುಮಕೂರು ಟು ಹೊಸೂರು ಕನೆಕ್ಟ್ ಆಗುತ್ತೆ, ಎಷ್ಟು ಕಿಲೋಮೀಟರ್ ಆಗುತ್ತೆ ಮತ್ತೆ ಎಷ್ಟು ಭೂಮಿ ಕೊಟ್ಟಿದ್ದಾರೆ ರೈತರು ಅಂತ?
ಸರ್, 2006ರಲ್ಲಿ 1810 ಎಕರೆ ಭೂಸ್ವಾಧೀನ ಮಾಡಿದ್ರು. ಮತ್ತೆ 2022ರಲ್ಲಿ ಮತ್ತೆ 650 ಎಕರೆ ಮತ್ತೆ ಅಧಿಸೂಚನೆ ಮಾಡಿದರು. ಆದರೆ ಒಟ್ಟಾರೆ ಏನೀಗಾಗಲೇ ನಾವು ಇಷ್ಟನೇ ಅನೇಕ ಬಾರಿ ಹೋರಾಟಗಳು ಮಾಡಿ ಮನೆ ಕೊಟ್ಟರು ಕೂಡ ಸರ್ಕಾರ ಸ್ಪಂದಿಸಲಿಲ್ಲ. ಅದಕ್ಕೆ ನಾವೇನ್ ಮಾಡಿದ್ವಿ ಅಂತಂದ್ರೆ ಈಗಾಗಲೇ ಸುಮಾರು ಒಂದು 600ರಿಂದ 700 ಜನ ರೈತರು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಪ್ರಕರಣನ ಸಲ್ಲಿಸಿದ್ದೇವೆ. ಇದನ್ನ ಲ್ಯಾಪ್ಸ್ ಆಫ್ ಪ್ರಾಜೆಕ್ಟ್, ಯಾಕಂದ್ರೆ ಸತ್ತೋಗಿರ್ತಕ್ಕಂಥದ್ದನ್ನ ಮತ್ತೆ ಯೋಜನೆ ಮಾಡ್ತಕ್ಕಂಥ
ಅಂದ್ರೆ ಸರ್, NOC ಸರ್ಕಾರಕ್ಕೆ ಏನಂತ ಮನವಿ ಮಾಡಿದ್ರಿ ಈ ಒಂದು ವಿಚಾರಕ್ಕೆ?
ನಮಗೆ ನಾವು ಸರ್ಕಾರ ಕೇಳಿದ್ದೇವೆ, ಯಾವುದೇ ಕಾರಣಕ್ಕೂ ನೀವು ರಸ್ತೆ ಬೇಕಾದ್ರೆ ಮಾಡಿ, ಏನ್ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಭೂಸ್ವಾಧೀನ ಕಾಯ್ದೆ ಪರಿಹಾರ ಹಾಗೂ ಪುನರ್ವಸತಿ ಕಾಯ್ದೆ ಏನಿದೆ ಅದರ ಪ್ರಕಾರ ಪರಿಹಾರ ಕೊಟ್ಟು ಮಾಡೋದಾದ್ರೆ ಮಾಡಿ, ಇಲ್ಲಾಂದ್ರೆ ನಮ್ಗೆ NOC ಕೊಟ್ಬಿಡಿ ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ. ಮತ್ತೆ ಯಾವುದೇ ಕಾರಣಕ್ಕೂ ಇವರು ಬಿಸ್ನೆಸ್ ಕಾರಿಡಾರ್ ಅಂತೇಳಿ ಏನೋ ಒಂದು ಹೊಸ ಹೆಸರು ಇಟ್ಕೊಂಡು ರಿಯಲ್ ಎಸ್ಟೇಟ್ ಮಾಡೋಕೆ ಹೊರಟಿದ್ದಾರೆ. ಮತ್ತೆ ಅದಲ್ಲದೆ ಅಕ್ಕಪಕ್ಕದಲ್ಲಿ ಒಂದು 6 ಕಡೆ ಮತ್ತಷ್ಟು ಭೂಸ್ವಾಧೀನ ಮಾಡ್ಕೊಂಡು ಇವರು ಲೇಔಟ್ಗಳು ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನಾವೆಲ್ಲ ರೈತರುಗಳು ಕೂಡ ಎಲ್ಲ ಗ್ರಾಮ.